Hi hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳು. ಇದು ಭಾನುವಾರ ಬೆಳಗಿನ ಒಂದು ಮುಂಜಾನೆಯ ಸುಂದರವಾಗಿರುವ ಹೂವು ಮತ್ತು ಹಸಿರು ಜೊತೆಗಿನ ಒಂದು ಸುಂದರವಾಗಿರೋ ಒಂದು ಗ್ಲಿಮ್ಸ್ನ ನಾನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ತುಂಬ ಬ್ಯೂಟಿಫುಲ್ ಆಗಿರುತ್ತೆ ಅಲ್ವಾ ನೋಡೋದಕ್ಕೆ, ಹೇಗನ್ಸುತ್ತೆ ಅಂತ ನನಗೆ ಕನ್ನ ನಿಜವಾಗ್ಲೂ ಕಮೆಂಟಲ್ಲಿ ಸೆಕ್ಷನಲ್ಲಿ ತಿಳಿಸಿ, ಶೇರ್ ಮಾಡಿ ಅಂತ ಹೇಳ್ತೀನಿ. ಸೊ ಭಾನುವಾರ ಬೆಳಗ್ಗೆ ಎಲ್ಲ ಬಾಗಿಲೆಲ್ಲ ಕ್ಲೀನ್ ಮಾಡಿ ರಂಗೋಲಿ ಹಾಕಿ, ಇವತ್ತೇನೆಂದರೆ ದೇವ್ರ ಮನೆ ನಾನು ಡೀಪ್ ಕ್ಲೀನಿಂಗ್ ಮಾಡಬೇಕಾಗಿತ್ತು. ಎಲ್ಲ ಗೋಡೆ ಎಲ್ಲ ವಾಶ್ ಮಾಡಿ ಬಾಗಿಲುಗಳು ಮತ್ತು ಪ್ರತಿಯೊಂದು ನಾಲ್ಕು ಮೂಲೆಗಳ್ನ, ದೇವ್ರ ಮನೆ ನಾಲ್ಕು ಮೂಲೆಗಳ್ನ ಎಲ್ಲ ನಾನು ಕ್ಲೀನ್ ಮಾಡಿ ಡಸ್ಟಿಂಗು ವಾಶ್ ಎಲ್ಲ ಮಾಡಿಬಿಟ್ಟು ದೇವ್ರ ವಿಗ್ರಹಗಳ್ನ ಎಲ್ಲ ವಾಶ್ ಮಾಡಿ ನಾನು ಇಡಬೇಕಾಗಿತ್ತು. ಪೀತಾಂಬರಿ ಹುಣಸೆ ಹಣ್ಣೆಲ್ಲ ಹಾಕಿ ಎಲ್ಲ ಮತ್ತು ಹೂವು ಎಲ್ಲ ಇಟ್ಟು ಅರ್ಚನೆ ಎಲ್ಲ ಮಾಡಬೇಕು. ಅದಕ್ಕೆ ಎರಡು ಅವರ್ ಆಗುತ್ತೆ. ನಾನು ತುಂಬ ಬೆಳಗ್ಗೆನೇ ಬೇಗ ಎದ್ದೇಳಬೇಕು ಅಂತ ಅಂದ್ಕೊಂಡಿದ್ದೆ, ಅದು ಏನಕ್ಕೆ ಗೊತ್ತಾಗಲಿಲ್ಲ, ಆಗಿಲ್ಲ. ಎದ್ ಫೋರ್ ಓ ಕ್ಲಾಕ್ ಎಚ್ಚರ ಆಗಿತ್ತು, ಬಟ್ ನಾನು ಏಳಲಿಲ್ಲ. ಆದರೆ ಇವಾಗ ನಾನು ಎಷ್ಟೊತ್ತಾದರೂ ಆಗಲಿ ಒಂದು ಟೂ ಅವರ್ಸ್ ಅಂತೂ ಆಗೇ ಆಗುತ್ತೆ ದೇವ್ರ ಮನೇಲಿ ಕೂತ್ಕೊಂಡ್ರೆ. ಸೊ ಫಸ್ಟ್ ನಾನು ದೇವ್ರ ಮನೆ ಕ್ಲೀನ್ ಮಾಡಿಬಿಡ್ಬೇಕು, ನೀಟಾಗಿ ಡೀಪ್ ಕ್ಲೀನಿಂಗ್ ಮಾಡಿಬಿಟ್ರೆ ಆಮೇಲೆ ಒಂದು ಟೆನ್ ಡೇಸ್ವರೆಗೂ ನಮಗೆ ಅಂದರೆ ದೇವ್ರ ಮನೆ ಕ್ಲೀನಾಗಿರುತ್ತೆ. ದಿನ ಬೆಳಗ್ಗೆ ಬೇಕು ಅಂದರೆ ವಾರದಲ್ಲಿ ಮೂರು ಸಾರಿನಾದ್ರೂ ಹೂವು ಚೇಂಜ್ ಮಾಡ್ಬೋದು, ಇಲ್ಲ ಡೈಲಿ ಬೆಳಗ್ಗೆ ಒಣಗಿರೋ ಹೂವನ್ನ ಚೇಂಜ್ ಮಾಡಿ ಹೊಸದಾಗಿ ದೀಪಗಳ್ನ ನಾವು ಹಚ್ಬೋದು, ಇಲ್ಲ ಶುಕ್ರವಾರ ಶುಕ್ರವಾರ ಕಳಶ ಚೇಂಜ್ ಮಾಡೋದು, ಈ ಥರ ಅವ್ರ ಮ ಅವ್ರವ್ರ ಮನೆ ಪದ್ಧತಿ ಯಾವ ಥರ ಇರುತ್ತೆ ಆ ಥರ. ಈ ಇಲ್ಲಿ ನಾನು ಒಂದು ಮಡಿಕೆ ಪಾಟ್ಗಳ್ನ ಪೇಂಟ್ ಮಾಡಿ ಅದರಲ್ಲಿ ನೀರು ಮತ್ತು ಹೂವು ಕೂಡ ಬಾಗಿಲು ಮುಂದೆ ತುಂಬ ನೋಡೋದಕ್ಕೆ ಒಂದು ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ ಅನ್ನೋದಕ್ಕೋಸ್ಕರ ಇಡ್ತೀನಿ ಅಷ್ಟೇ, ಬಿಟ್ಟರೆ ಇನ್ನೇನೂ ಇಲ್ಲ. ಕೆಲವೊಬ್ಬರು ಏನದು ಇದು ಬರುತ್ತಲ್ವ, ತಾಮ್ರದ್ದು ಮತ್ತು ಮಣ್ಣಿಂದು ಏನದು ಉರುಳಿಗಳಲ್ಲಿ ಉರುಳಿನಲ್ಲಿ ಎಲ್ಲ ಫ್ಲವರೆಲ್ಲ ಜೋಡಿಸ್ತಾರಲ್ವ, ಸೊ ಉರುಳಿ ನಾನಿಲ್ಲಿ ಇಡೋಕ್ಕಾಗಲ್ಲ, ಅದಕ್ಕಾಗಿಯೇ ಸಣ್ಣ ಸಣ್ಣ ಮಣ್ಣಿನ ಪಾಟ್ಗಳಲ್ಲಿ ನೀರು ಹಾಕಿ ಆ ಕಡೆ ಬಾಗಿಲಿಗೊಂದು ಈ ಕಡೆ ಬಾಗಿಲಿಗೊಂದು ನಾನು ಒಂದು ಅಲಂಕಾರ ಮಾಡಿರ್ತೀನಿ. ದೇವ್ರ ಪೂಜೆ ಎಲ್ಲ ಆದಮೇಲೆ ನಾನು ಲಾಸ್ಟಲ್ಲಿ ನಿಮ್ಮ ಜೊತೆ ಈ ಗ್ಲಿಮ್ಸ್ನ ಶೇರ್ ಮಾಡ್ತಾಯಿದ್ದೀನಿ. ದೇವ್ರ ನೈವೇದ್ಯಕ್ಕೆ ಈಗ ಮಾವಿನ ಹಣ್ಣು ಸೀಸನ್ ಅಲ್ವಾ, ಮಾವಿನ ಹಣ್ಣು, ಎಲೆ ಅಡಿಕೆ, ಖರ್ಜೂರ, ಒಣ ಖರ್ಜೂರ ಇಟ್ಟಿದ್ದೀನಿ. ಮತ್ತು ಪ್ರತಿಯೊಂದೂ ಒಂದು ಬಿಡದಲೇ ನಾನು ದೇವ್ರ ಮನೆಯಲ್ಲಿ ಪಾತ್ರೆಗಳ್ನ ಎಲ್ಲ ವಾಶ್ ಮಾಡಿ ಮತ್ತು ಲೈಝಾಲು ಗಂಗಾಜಲೆಲ್ಲ ಹಾಕಿ ದೇವ್ರ ಮನೆ ಬಾಗಿಲುಗಳು, ಟೈಲ್ಸು, ಗೋಡೆ ಎಲ್ಲ ನಾನು ಪ್ರತಿಯೊಂದು ಕ್ಲೀನ್ ಮಾಡಿದ್ದೀನಿ. ಮನಸ್ಸಿಗೊಂದು ಸಮಾಧಾನ, ತೃಪ್ತಿ ಆಗುತ್ತೆ. ಬೆಳಗ್ಗೆ ಎದ್ದು ನಾನೇನೂ ಇಲ್ಲ, ಒಂದು ಗ್ಲಾಸ್ ಟೀ ಕುಡ್ದಿದ್ದೆ ಅಷ್ಟೇ. ಆಲ್ಮೋಸ್ಟ್ ಹನ್ನೊಂದು ಗಂಟೆವರೆಗೂ ಇದೆಲ್ಲನೂ ಮುಗಿಯೋಕ್ಕೆ ಹನ್ನೊಂದು ಗಂಟೆ ಆಯಿತು.
ಸೊ ಹನ್ನೊಂದು ಗಂಟೆಗೆ ನಾನು ಆಮೇಲೆ ಮತ್ತೆ ಅಗೇನ್ ಸ್ವಲ್ಪ ಟೀ ಕುಡಿದೆ, ಸ್ವಲ್ಪ ಉಪ್ಪಿಟ್ಟು ತಿಂದೆ, ಇಷ್ಟೇ. ಉಪವಾಸ ಇದ್ದು ಒಂದು ದೇವ್ರಿಗೆ ಪೂಜೆ ನಾವು ಈ ಥರ ಮಾಡಿದಾಗ ಮನಸ್ಸಿಗೆ ಏನೋ ಒಂದು ತೃಪ್ತಿ, ಸಮಾಧಾನ ಇರುತ್ತೆ. ಹೊಟ್ಟೆ ತುಂಬ ನಾವು ಏನಾದರೂ ತಿಂಡಿಗಳ್ನ ತಿಂದು ಪೂಜೆಗಳ್ನ ಮಾಡಬಾರ್ದು ಅಂತಲೇ ಹೇಳ್ತೀನಿ. ಸೊ ಶಾಸ್ತ್ರ ಶಾಸ್ತ್ರದಲ್ಲಿ ಇರೋದು ಹಾಗೇ. ನೋಡಿ ಹೇಗೆ ಕಾಣಿಸ್ತಾ ಇದೆ ಅಂತ ಖಂಡಿತವಾಗ್ಲೂ ನೀವು ನನಗೆ ಕಮೆಂಟಲ್ಲಿ ಸಿಕ್ ತಿಳಿಸಿ ಅಂತ ಹೇಳ್ತೀನಿ. ಮತ್ತು ಇದು ಜಗಲಿ ಮೇಲೆ ಬಟ್ಟೆನ ಹಾಕಿರ್ತೀನಿ ನಾನು. ಜಗಲಿ ಮೇಲೆ ಒಂದು ದೇವ್ರಿಗೆ ಅಂತ ಒಂದು ಬೇರೆ ಬಟ್ಟೆನ ಇಟ್ಟು, ಶಲ್ಯ ಎಲ್ಲ ಬರುತ್ತಲ್ಲ, ಯೆಲ್ಲೋ ಕಲರು ವೈಟ್ ಕಲರ್ದು ಶಲ್ಯನ ಜಗಲಿ ಮೇಲೆ ಹಾಸಿ ಅದ್ರ ಮೇಲೆ ಮಣೆ ಇಟ್ಟು ಅದ್ರ ಮೇಲೆ ದೇವ್ರ ವಿಗ್ರಹಗಳ್ನ ನೀಟಾಗಿ ಜೋಡಿಸಿರ್ತೀನಿ. ದೇವ್ರ ವಿಗ್ರಹ ತೊಳೆಯೋದಕ್ಕೆ ನಾನು ಪೀತಾಂಬರಿ, ಸಬೀನ, ಹುಣಸೆ ರಸ ಅದೆಲ್ಲನೂ ನಾನು ಹುಣಸೆ ಹಣ್ಣು ಅದೆಲ್ಲನೂ ಬಳಸ್ತೀನಿ ಅಂತ ಹೇಳ್ತೀನಿ. ಮತ್ತು ಫೋಟೋಗಳಿಗೆ ಏನಿಲ್ಲ, ಒದ್ದೆ ಬಟ್ಟೆ ಮಾಡಿ ಎರಡೆರಡು ಸಾರಿ ನೀಟಾಗಿ ಫ್ರಂಟು ಮತ್ತು ಬ್ಯಾಕು ಫೋಟೋದು ಫ್ರಂಟನ್ನು ಒರೆಸ್ಬೇಕು ಮತ್ತು ಹಿಂದೆ ಫೋಟೋದ ಹಿಂದೆ ಕೂಡ ನಾವು ಖಂಡಿತವಾಗ್ಲೂ ಒರೆಸಿ ಜೋಡಿಸಿ ಇಡಬೇಕು ಅಂತ ಹೇಳ್ತೀನಿ. ಕಳಶನೂ ಹೊಸದಿಟ್ಟಿದ್ದೀನಿ. ಇಲ್ಲಿ ಗಂಗೆ ಪೂಜೆ ಒಂದು ತಾಮ್ರದ ಒಂದು ಚಿಕ್ಕದಾಗಿರೋ ಇದರಲ್ಲಿ ಕಳಶದಲ್ಲಿ ನೀರು ಹೂವು ಇಟ್ಟಿರ್ತೀನಿ, ಮತ್ತು ಅಲ್ಲಿ ತೆಂಗಿನಕಾಯಿ ಇಟ್ಟಿರ್ತೀನಿ. ಇದು ಟೆರೆಸ್ ಮೇಲೆ ಬಂದಿದ್ದೀನಿ, ಬಟ್ಟೆ ಎಲ್ಲ ಒಗೆದಿದ್ದೀನಿ. ಏನು ಬಟ್ಟೆ ಅಂದರೆ ದೇವ್ರ ಮನೆ ಬಟ್ಟೆ, ಕಿಚನ್ ನ್ಯಾಪ್ಕಿನ್ಸ್ ಇರುತ್ತಲ್ವ, ಕಿಚನ್ನು ಒರೆಸೋದು, ಗ್ಯಾಸ್ ಸ್ಟವ್ ಒರೆಸೋದು, ಕೈ ಒರೆಸೋದು, ನ್ಯಾಪ್ಕಿನ್ಗಳು ಜಾಸ್ತಿ ಇತ್ತು. ಆಮೇಲೆ ದೇವ್ರ ಮನೆ ಜಗಲಿ ಮೇಲೆ ಹಾಸೋ ಬಟ್ಟೆ, ದೇವ್ರಿಗೆ ದೀಪ ಹಚ್ಚಿದಾಗ ಕೈ ಒರೆಸೋ ಬಟ್ಟೆಗಳು ಎಲ್ಲನೂ ನಾನು ಸೋಪ್ ಹಾಕಿ ಚೆನ್ನಾಗಿ ಇಲ್ಲೇ ಕುತ್ಕೊಂಡು ವಾಶ್ ಮಾಡಿದೆ. ನನಗೆ ಬಾತ್ರೂಮಲ್ಲಿ ದೇವ್ರ ಬಟ್ಟೆಗಳು ಒಗೆಯೋಕ್ಕೆ ಇಷ್ಟ ಆಗಲ್ಲ. ಇದೆಲ್ಲ ನೋಡಿ, ಇದನ್ನೇ ಅಷ್ಟೇ ನಮ್ಮದೇನೆ ಇದು ಫ್ಲವರ್, ವೈಟ್ ಫ್ಲವರ್ದು ಇಲ್ಲಿ ತೊಗೊಂಡು ಬಂದಿಟ್ಟಿದ್ದೀವಿ. ಜಾಸ್ತಿ ಇರೋ ಪಾಟೆಲ್ಲ ನಾವು ಇಲ್ಲೇ ಟೆರೆಸ್ ಮೇಲೆ, ಎಲ್ಲ ಮನೆಯವರು ಟೆರೆಸ್ ಮೇಲೆ ಇಟ್ಟಿದ್ದೀವಿ. ಲಾಸ್ಟಲ್ಲೂ ಒಂದು ಪ್ರೀವಿಯಸ್ ವ್ಲಾಗಲ್ಲಿ ತುಂಬ ದಿವಸದ ಹಿಂದೆ ನಾನು ಶೇರ್ ಮಾಡಿದ್ದೆ, ಎಲ್ಲರೂ ಜಾಸ್ತಿ ಇರೋ ಪಾಟ್ಗಳನ್ನ ಟೆರೆಸ್ ಮೇಲೆ ಇಟ್ಟಿರ್ತಾರೆ. ನೋಡಿ ಹೇಗಿದೆ ನಮ್ಮ ಬೆಂಗಳೂರು, ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತಲ್ವ. ಸ್ವಲ್ಪ ಹಸಿರಿದೆ, ಸ್ವಲ್ಪ ಅಪಾರ್ಟ್ಮೆಂಟ್ ಇದೆ, ಸ್ವಲ್ಪ ಕಾಂಕ್ರೀಟ್ ಸಿಟಿ ಇದೆ, ಸ್ವಲ್ಪ ಗ್ರೀನ್ ಸಿಟಿ ಇದೆ. ಗಿಡಗಳೂ ಅಷ್ಟೇ, ಎಲ್ಲರೂ ನಮ್ಮ ಮನೆ ಇಲ್ಲಿ ಬಿಲ್ಡಿಂಗಲ್ಲಿ ಪ್ರತಿಯೊಬ್ಬರೂ ಪಾಟ್ಗಳಲ್ಲಿ ಸಣ್ಣ ಸಣ್ಣದಾಗಿ ಗಿಡಗಳ್ನ ಹಾಕಿದ್ದಾರೆ ಅಂತ ಹೇಳ್ತೀನಿ. ತುಂಬ ಸುಂದರವಾಗಿ ಕಾಣಿಸುತ್ತೆ ನೋಡೋದಕ್ಕೆ. ಬೆಳಗ್ಗೆ ಇನ್ನೂ ಚೆನ್ನಾಗಿರುತ್ತೆ. ಬೆಳಗ್ಗೆ ಇಲ್ಲಿ ಟೆರೆಸ್ ಮೇಲೆ ಬಂದು ಏನಾದರೂ ನಾವು ಯೋಗಾಸನ ಮಾಡ್ಬೋದು, ಮ್ಯಾಟ್ ಹಾಕ್ಕೊಂಡು. ನೋಡಿ ಎಷ್ಟು ಕ್ಲೌಡ್ ಇದೆ. ಇವತ್ತಂತೂ ಭಾನುವಾರ ಸ್ವಲ್ಪ ಮಳೆನೂ ಬಂತು, ಅದ್ರ ಜೊತೆಗೆ ತುಂಬ ಮೋಡ ಇತ್ತು. ರಾತ್ರಿಗೆ ಏನು ಮಳೆ ಬರುತ್ತೋ ಏನೋ ಗೊತ್ತಿಲ್ಲ.
ನೋಡಿದ್ರಲ್ವ ನಮ್ಮ ಪಕ್ಕದ ಬಿಲ್ಡಿಂಗ್ ಟೆರೆಸಲ್ಲಿ ಹೇಗೆ ಪುಟಾಣಿ ಡಾಗಿ ಬೊಗಳ್ತಾನೆ ಇರುತ್ತೆ ಅಂತ. ಅದು ಹಾಗೇನೆ ಅಕ್ಕಪಕ್ಕ ಬಿಲ್ಡಿಂಗಲ್ಲೇ ಸ್ವಲ್ಪ ಶಬ್ದ ಆದ್ರೂ ಯಾರಾದರೂ ಓಡಾಡ್ತಾ ಇದ್ರೂ ಕಂಟಿನ್ಯೂಸ್ ಆಗಿ ಬೊಗಳ್ತಾನೆ ಇರುತ್ತೆ. ಇದಕ್ಕೋಸ್ಕರನೇ ನಾನು ಆದಷ್ಟು ನನ್ನ ವ್ಲಾಗಲ್ಲಿ ಏನು ಮಾಡ್ತೀನಿ, ವಾಯ್ಸ್ ಓವರಿಂಗ್ ಮಾಡ್ತೀನಿ. ಬಟ್ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತ ಅನ್ನಿಸ್ತು. ಅದು ನನಗೆ ತುಂಬ ಇಷ್ಟ. ಅದು ಎಷ್ಟು ಕ್ಯೂಟಾಗಿ ಓಡಾಡ್ತಾ ಇರುತ್ತೆ, ಅದೇನು ಆ ಕಡೆ ನೋಡುತ್ತೆ ಈ ಕಡೆ ನೋಡುತ್ತೆ, ಬಾಲ ಅಲ್ಲಾಡಿಸ್ತಾ ಇರುತ್ತೆ, ಕಿವಿಗಳ್ನ ಅಲ್ಲಾಡಿಸ್ತಾ ಇರುತ್ತೆ. ಆಮೇಲೆ ಇವಾಗ ನೋಡಿ ಒಂದು ಬರ್ಡು ಹೇಗೆ ಕೂಗ್ತಾ ಇದೆ ಅಂತ. ತುಂಬ ಚೆನ್ನಾಗಿದೆ ಅಲ್ವಾ ಈ ಬರ್ಡ್ ವಾಯ್ಸ್ ಕೇಳಿ ಹೇಗಿದೆ ಅಂತ. ಅದಲ್ಲದೆ ಇಡೀ ದಿವಸ ಭಾನುವಾರದ ದಿವಸ ಬೆಂಗಳೂರು ಕೂಲ್ ಕೂಲಾಗಿತ್ತು ಅಂತಲೇ ಹೇಳ್ತೀನಿ. ಏನಕ್ಕೆ ಅಂದರೆ ಮಳೆ, ಪೂರ್ತಿ ಮಳೆ, ರಾತ್ರಿ ಎಲ್ಲ ಮಳೆನೇ ಮಳೆ ಸುರಿತಾ ಇತ್ತು, ಶವರ್ ಥರ ಅಂತ ಹೇಳ್ತೀನಿ. ತುಂಬ ಒಂಥರ ತುಂಬ ತಣ್ಣಗೆ ಇತ್ತು, ಚೆನ್ನಾಗಿತ್ತು ವೆದರು ಇವತ್ತಿನ ಭಾನುವಾರದ ದಿವಸ ಅಂತ ಹೇಳ್ತೀನಿ. ಇವಾಗ ಎಶ್ ಇದು ಮಧ್ಯಾಹ್ನದ್ದು ಮೂರು ಗಂಟೆ ಆಗಿದೆ. ನಮ್ಮ ಮನೆಯವರು ಏನೋ ಸ್ವಲ್ಪ ಕೆಲಸದ ಮೇಲೆ ಹೋಗಿ ಮತ್ತೆ ವಾಪಸ್ ಬಂದರು, ಮೂರು ಗಂಟೆ ಆಗಿತ್ತು. ನಾನು ಪೂಜೆ ಮಾಡಿದ್ಮೇಲೆ ಏನೂ ಅಡುಗೆ ಮಾಡೋಕ್ಕೆ ಹೋಗಲಿಲ್ಲ, ಒಬ್ಬಳೇ ಇದ್ನಲ್ವ. ಸೊ ಪೂಜೆ ಮುಗಿಯೋದೇ ಹನ್ನೊಂದುವರೆ ಆದಮೇಲೆ ಬರೀ ಸ್ವಲ್ಪ ಬ್ರೆಡ್ಡು ಟೀ ಅದೆಲ್ಲ ತಿಂದ್ಬಿಟ್ಟು ಸುಮ್ಮನೆ ಕೂತ್ಕೊಂಡಿದ್ದೆ. ಅದಾದಮೇಲೆ ಸ್ವಲ್ಪ ಬಟ್ಟೆಗಳು ನಾನು ವಾಶ್ ಮಾಡೋದು, ಎತ್ತಿಡೋದು, ಅದು ಇದು ಮನೇಲಿ ಕೆಲಸಗಳಿರುತ್ತಲ್ವ, ಮತ್ತು ವಾಶ್ ಬೇಸಿನಲ್ಲಿ ಅದು ಇದು ಪಾತ್ರೆಗಳಿದ್ರೆ ಎತ್ತಿಡೋದು, ತೊಳೆಯೋದು, ಮತ್ತು ಪಾತ್ರೆಗಳ್ನ ಬಾರ್ಲ್ ಹಾಕಿಡೋದು, ಅದೆಲ್ಲನೂ ಅದೆಲ್ಲ ಆದ ತಕ್ಷಣ ಮೂರು ಗಂಟೆ ಆಗ್ತಾಯಿತ್ತು. ನಮ್ಮ ಮನೆಯವರು ಫೋನ್ ಮಾಡಿದ್ರು ಬರ್ತಾಯಿದ್ದೀನಿ ಅಂತ. ಅದಕ್ಕೆ ನಾನು ಉಪ್ಪಿಟ್ಟು ಮಾಡಿಬಿಡೋಣ ಅಂತ, ಯಾಕೆಂದರೆ ಇನ್ನು ಮೂರು ಗಂಟೆ ಆಗಿದೆ, ಅನ್ನ ಸಾರು ಚಪಾತಿ ಎಲ್ಲ ಮಾಡ್ಕೊಂಡು ಕೂತ್ಕೊಂಡ್ರೆ ನಾಲ್ಕೂವರೆ ಎಲ್ಲ ನಾಲ್ಕು ಗಂಟೆ ಆಗುತ್ತೆ, ಲೇಟ್ ಆಗುತ್ತೆ, ಹೊಟ್ಟೆ ಹಸಿತಾ ಇರುತ್ತಲ್ವ. ಸ್ವಲ್ಪ ಲೈಟಾಗಿ ಏನಾದರೂ ಈ ಥರ ಉಪ್ಪಿಟ್ಟು ಮಾಡಿಬಿಟ್ರೆ ಚೆನ್ನಾಗಿರುತ್ತೆ ತಿನ್ನೋದಕ್ಕೂ, ಫಟಾಫಟ್ ಅಂತ ಆಗುತ್ತೆ, ಬೇಗ ಆಗುತ್ತೆ. ಉಪ್ಪಿಟ್ಟು ತಿಂದು ಒಂದು ಸ್ವಲ್ಪ ಇವಾಗ ಚಳಿ ಇದೆಯಲ್ವ ತುಂಬ, ಇದು ನೋಡು ಉಪ್ಪಿನಕಾಯಿ ಕೂಡ ಹಾಕಿದೆ, ಹೇಳೋದು ಮರ್ತೋದೆ. ಈ ಕೆಲಸಗಳ ಮಧ್ಯೆ ಪೂಜೆ ಆದಮೇಲೆ ಎರಡೇ ಎರಡು ಮಾವಿನಕಾಯಿ ಇತ್ತು, ಆ ಮಾವಿನಕಾಯಿನ ಕಟ್ ಮಾಡಿಬಿಟ್ಟು ನಾನೇನು ಮಾಡಿದೆ, ಉಪ್ಪು ಖಾರ ಮೆಂತ್ಯ ಪುಡಿ ಮತ್ತು ಸಾಸಿವೆ ಪುಡಿ ಮತ್ತು ಒಗ್ಗರಣೆ ಎಲ್ಲ ಹಾಕ್ಬಿಟ್ಟು ಉಪ್ಪಿನಕಾಯಿ ಹಾಕಿಟ್ಟೆ. ಆದಷ್ಟಾಗಲಿ ಎಷ್ಟು ದಿವಸ ಬರುತ್ತೋ ಒಂದು ನಾಲ್ಕೈದು ದಿವಸ ಒಂದು ವಾರ ಬಂದರೂ ಪರವಾಗಿಲ್ಲ. ನಮ್ಮ ಮನೆಯವ್ರಿಗೆ ಊಟದಲ್ಲಿ ನಂಚ್ಕೊಳಕ್ಕೆ ಉಪ್ಪಿನಕಾಯಿ ಇರಬೇಕು. ನನಗೆ ಯಾವಾಗೋ ಒಂದು ಸಾರಿ ರೇರ್, ನಾನು ಉಪ್ಪಿನಕಾಯಿ ಅಷ್ಟೊಂದು ತಿನ್ನೋದಕ್ಕೆ ಹೋಗಲ್ಲ. ಏನಕ್ಕೆ ಅಂದರೆ ಕೆಲವೊಂದು ಸಾರಿ ನನಗೆ ಉಪ್ಪಿನಕಾಯಿ ತಿಂದಾಗ ನೈಟ್ ಟೈಮ್ಸ್ ಅದು ಎಸ್ಪೆಷಲಿ ಸಾ ಅಂದರೆ ಸಾಯಂಕಾಲ ಅಂದರೆ ಸೂರ್ಯ ಮುಳುಗಿದ ಮೇಲೆ ಏನಾದರೂ ನಾನು ಉಪ್ಪಿನಕಾಯಿ ತಿಂದರೆ ನನಗೆ ಸ್ವಲ್ಪ ಮೈಗ್ರೇನ್ ಥರ ತಲೆನೋವು ಬರುತ್ತೆ. ಅದಕ್ಕಾಗಿ ನಾನು ಉಪ್ಪಿನಕಾಯಿ ಇವಾಗ ತಿನ್ನಲ್ಲ. ಅದು ಬಿಟ್ಟರೆ ಮೊದಲೆಲ್ಲ ಸಿಕ್ಕಾಪಟ್ಟೆ ಉಪ್ಪಿನಕಾಯಿ ತಿಂತಾಯಿದ್ದೆ. ಸೊ ಹೀಗೆಲ್ಲ ಇರುತ್ತೆ ಅಲ್ವಾ, ನಮ್ಮ ಪ್ರಕೃತಿ ಒಂದೊಂದು ಥರ ಚೇಂಜ್ ಆಗ್ತಾ ಇರ ಆಗ್ತಾನೆ ಇರುತ್ತೆ. ಅದನ್ನು ನಾವೇ ಅರ್ಥ ಮಾಡಿಕೊಂಡು ನಮ್ಮ ಒಂದು ಬಾಡಿ, ನಮ್ಮ ಪ್ರಕೃತಿ ಯಾವ ಥರ ಹೇಗೆ ಚೇಂಜ್ ಆಗ್ತಾಯಿದೆ ಅದರ ಅನುಸಾರವಾಗಿ ನಮ್ಮ ಫುಡ್ ಹ್ಯಾಬಿಟ್ನ ನಾವೇ ನಮಗೋಸ್ಕರ ಚೇಂಜ್ ಮಾಡ್ಕೊಳ್ಬೇಕು, ಬದಲಾಯಿಸ್ಕೊಳ್ಬೇಕು ಅಂತ ಹೇಳ್ತೀನಿ. ಸೊ ಅದಕ್ಕೆ ಕರಿದಿರೋದು ಫ್ರೈಡ್ ಐಟಮ್ಸ್ ಕೂಡ ನಾನು ಮೊದಲಿಂದನೂ ಜಾಸ್ತಿ ತಿನ್ನೋದಿಲ್ಲ. ಅದು ತಿಂದರೂ ಅಷ್ಟೇ ನನಗೆ ಹೆಲ್ತ್ಗೆ ಆಗಿ ಬರಲ್ಲ. ಪಕೋಡಗಳು, ಹಪ್ಪಳ, ಸಂಡಿಗೆ, ಎಣ್ಣೆಯಲ್ಲಿ ಕರಿದಿರೋ ಐಟಮ್ಗಳು ನನಗೆ ಅಷ್ಟೊಂದು ಆಗಿ ಬರೋದಿಲ್ಲ ನನ್ನ ಹೆಲ್ತ್ಗೆ. ನಂದು ಇಷ್ಟೇ ಸಿಂಪಲ್ ಊಟ. ಏನಂದರೆ ಇದೇ ಬರೀ ಉಪ್ಪಿಟ್ಟು, ಅವಲಕ್ಕಿ, ಚಿತ್ರಾನ್ನ, ಆಮೇಲೆ ಏನಾದರೂ ರೈಸ್ ಐಟಮ್ಗಳು. ನಾವು ಬೆಳಗಾಂ ಕಡೆಯವರಲ್ವ, ನನ್ನ ತವ್ರ ಮನೆ ಬೆಳಗಾಂ ಅಲ್ವ, ಅದಕ್ಕೂ ನಮ್ಮದು ಜೋಳದ ರೊಟ್ಟಿನೇ ನಮ್ಮದು ಆವಾಗ ಚಿಕ್ಕ ವಯಸ್ಸಿಂದನೂ. ಇಲ್ಲಿಗೆ ಬಂದಮೇಲೆ ರೈಸ್ ಐಟಮು, ಇಡ್ಲಿ ಇದು ಇರುತ್ತೆ, ಮುದ್ದೆ ಈ ಥರದ್ದೆಲ್ಲನೂ. ಒಂದು ಹೆಲ್ದಿ ಹ್ಯಾಬಿಟ್ ಇರೋದು ಒಳ್ಳೆಯದು. ಅದಕ್ಕೇ ಇವಾಗ ಮೂರು ಗಂಟೆಗೆ ಉಪ್ಪಿಟ್ಟು ಮಾಡಿಬಿಟ್ಟು ಒಂದು ಅರ್ಧ ಕಪ್ಪಷ್ಟು ಇವಾಗ ಕಾಫಿನೋ ಟೀನೋ ಕುಡಿದ್ಬಿಟ್ರೆ, ಚಳಿ ಇದೆ, ತಣ್ಣಗಿದೆ ತುಂಬ, ಒಂಥರ ತುಂತುರು ಮಳೆ ಅಂತಾರಲ್ಲ, ಜಡಿ ಮಳೆ, ತುಂತುರು ಮಳೆ ಅಂತ ಹೇಳ್ತಾರೆ. ಬಿಡೋದೇ ಇಲ್ಲ, ಅದು ಹಾಗೆ ಸುರಿತಾನೆ ಇರುತ್ತೆ. ನಿಲ್ಲುತ್ತೇನೋ ನೋಡೋಣ ಒನ್ ಅವರ್ ಆದಮೇಲೆ, ಒಂದು ಅರ್ಧ ಗಂಟೆ ಆದಮೇಲೆ ನೋಡೋಣ, ಹೊರಗಡೆ ಹೋಗೋಣ ಅಂತ ಕಾಯ್ಕೊಂಡಿದ್ರೆ ಅದು ನಿಲ್ಲೋದೇ ಇಲ್ಲ. ಶವರ್ ಥರ, ಶವರ್ ನೀರು ಬರುತ್ತಲ್ಲ ಆ ಥರ, ಈ ಜರಡಿನಲ್ಲಿ ನೀರು ಹಾಕಿದ್ರೆ ಬರ್ತಾ ಇರುತ್ತಲ್ಲ ಆ ಥರ ತುಂತುರು ಮಳೆ ಬರ್ತಾನೆ ಇತ್ತು, ರಾತ್ರಿವರೆಗೂ ಬಂದಿದೆ. ಇವಾಗ ನೈಟ್ ನಾನು ವಾಯ್ಸ್ ಓವರಿಂಗ್ ಮಾಡ್ತಾಯಿದ್ದೀನಿ. ಆಮೇಲೆ ಟ್ರೈಪಾಡ್ ಕೂಡ ಹೊಸ ತೊಗೊಂಡು ಬಂದೆ ನಾನು. ನನಗೆ ಒಂದಲ್ಲ ಒಂದು ಶೂಟಿಂಗ್ ಮಾಡಬೇಕು ಅಂದರೆ ಏನೇನೋ ನನಗೆ ಒಂದೊಂದು ಪ್ರಾಬ್ಲಮ್ಗಳಾಗ್ತಾಯಿದೆ. ಒಂದು ಇಲ್ಲಿ ಕಿಚನಲ್ಲಿ ಕೆಲವೊಂದು ಸಾರಿ ಟ್ರೈಪಾಡ್ ಇಡೋದಕ್ಕೆ ಸರಿಯಾಗಿ ಒಂದು ಕನ್ವೀನಿಯೆಂಟಾಗಿರೋ ಒಂದು ಜಾಗ ಇರಲ್ಲ. ಇಲ್ಲಾಂದರೆ ಟ್ರೈಪಾಡು ಅದು ಎರಡು ವರ್ಷದಿಂದ ತೊಗೊಂಡು ಬಂದಿದ್ದೆ, ರಿಂಗ್ ರಿಂಗ್ ಟ್ರೈಪಾಡ್ ಇರುತ್ತಲ್ಲ, ರಿಂಗ್ ಲೈಟ್ದು, ಅದು ಫೋನ್ ಹೋಲ್ಡರು ಅದು ಪ್ರಾಬ್ಲಮ್ ಆಗಿದೆ. ಅದು ಫೋನ್ ಹೋಲ್ಡರ್ಗೆ ಹೋ ಫೋನ್ನ ಹಾಕಿದ್ರೆ ಕುತ್ಕೊಳ್ಳೋದೇ ಇಲ್ಲ, ಅದು ಹಾಗೇ ಇದು ಆಗಿಬಿಡುತ್ತೆ ಸ್ಲೋ. ಸೊ ಅದಕ್ಕೆ ಮತ್ತೆ ಇನ್ನೊಂದು ಹೊಸ ಟ್ರೈಪಾಡ್ ತೊಗೊಂಬಂದೆ ನಾನು, ನೈನ್ ಹಂಡ್ರೆಡ್ ರುಪೀಸ್. ನಾನು ಆನ್ಲೈನಲ್ಲೆಲ್ಲ ತರಿಸಲ್ಲ ಈ ಟ್ರೈಪಾಡ್ಗಳ್ನ. ಮತ್ತು ಏನಾದರೂ ಇಶ್ಯೂ ಇದ್ದರೆ ಅಗೇನ್ ಮತ್ತೆ ಅದನ್ನು ಮತ್ತೆ ರಿಟರ್ನ್ ಮಾಡೋದು ಅದು ಇದು ಅಂತ ಟೈಮ್ ವೇಸ್ಟ್ ಆಗುತ್ತೆ. ನಾನು ಯಾವಾಗಲೂ ರೆಗ್ಯುಲರಾಗಿ ನಮ್ಮ ಮನೆಯಲ್ಲಿ ಇವಾಗ ನಾನು ತೊಗೊಂಡಿರೋ ಸೆಲ್ಫಿ ಸೆಲ್ಫಿ ಸ್ಟಿಕ್ ಇರ್ಬೋದು, ಆಮೇಲೆ ಟ್ರೈಪಾಡ್ ಇರ್ಬೋದು, ಎಲ್ಲನೂ ನಾನು ನಮ್ಮ ಮನೆ ಹತ್ರನೇ ರೆಗ್ಯುಲರಾಗಿ ನಾನೆಲ್ಲಿ ಪರ್ಚೇಸ್ ಮಾಡ್ತೀನಿ ಇದೆಲ್ಲ ಮೊಬೈಲ್ ಆ್ಯಕ್ಸಸರೀಸ್ಗಳ್ನ ಅಲ್ಲಿ ಹೋಗಿ ನಾನು ತೊಗೊಂಡು ಬಂದೆ. ಇಲ್ಲಿ ಆರ್ ಬಿ ಐ ಲೇಔಟಲ್ಲೇ ತೊಗೊಂಡು ಬಂದಿದ್ದೀನಿ. ತುಂಬ ಚೆನ್ನಾಗಿದೆ. ನೈನ್ ಹಂಡ್ರೆಡ್ ರುಪೀಸ್ ಆಯಿತು ಟ್ರೈಪಾಡು. ಅದು ರಿಂಗ್ ಲೈಟ್ ಇಲ್ಲ, ಆದರೆ ಚೆನ್ನಾಗಿದೆ ನೋಡಿ. ಉಪ್ಪಿನಕಾಯಿ ಕೂಡ ಹಾಕಿದ್ದೀನಿ. ಆಮೇಲೆ ಮಧ್ಯಾಹ್ನ ಮೂರು ಗಂಟೆದಿದು ಉಪ್ಪಿನಕಾಯಿ, ಅದ್ರ ಜೊತೆಗೆ ಉಪ್ಪಿಟ್ಟು, ಪುಟಾಣಿ ಚಟ್ನಿ ಪುಡಿ, ಇಷ್ಟೆಲ್ಲ ಬಿಸಿ ಬಿಸಿಯಾಗಿರೋ ಉಪ್ಪಿಟ್ಟು, ತುಪ್ಪ, ಚಟ್ನಿ ಪುಡಿ, ಉಪ್ಪಿನಕಾಯಿ ಇಷ್ಟು ಮೂರು ಗಂಟೆಗೆ ನಾನು ನಮ್ಮ ಮನೆಯವರು ಕೂತ್ಕೊಂಡು ತಿಂತಾಯಿದ್ದೀವಿ. ನಮ್ಮ ಮನೆಯಲ್ಲಿ ಇದೇ ಬೇಕು, ಊಟದ ಟೈಮಲ್ಲಿ ಅದೇ ಬೇಕು ಅಂತ ಏನಿಲ್ಲ. ಮನೆಯಲ್ಲಿ ಬಿಸಿ ಬಿಸಿಯಾಗಿ ರುಚಿಯಾಗಿ ಹೆಲ್ದಿಯಾಗಿ ಏನಾದರೂ ಮಾಡಿದ್ರೂ ಕೆಲವೊಂದು ಸಾರಿ ಹೀಗಾಗುತ್ತೆ. ಇವತ್ತು ದೇವ್ರ ಪೂಜೆದಿತ್ತಲ್ವ, ಸೊ ಹಾಗಾಗಿನೇ ಮತ್ತು ಇವರು ಬೇಗ ಅಂದರೆ ಹೋಗ್ಬಿಟ್ಟಿದ್ರು, ನಾನು ಒಬ್ಬಳೇ ಇರೋದು, ಮತ್ತು ಅನ್ನ ಸಾರು ಏನು ಮಾಡ್ಕೊಳ್ಳೋದು, ಅವ್ರು ಬರ್ತಾರೋ ಇಲ್ವೋ ಅಂತ ಗೊತ್ತಾಗಲ್ಲ. ಒಂದು ಸಾರಿ ಅವ್ರು ಬರ್ತಾಯಿದ್ರೆ ಅರ್ಧ ಗಂಟೆ ಮುಂಚೆ ಹೇಳ್ತಾರೆ ಬರ್ತಾ ಇದ್ದೀನಿ ಅಂತ. ಸೊ ಅವಾಗ ನಾನು ಅಡುಗೆ ಮಾಡ್ತೀನಿ.
ಇವಾಗ ಇದು ರಾತ್ರಿದು. ನಾನು ಸಾಯಂಕಾಲ ನಾನು ನಮ್ಮ ಮನೆಯವರು ಒಂದು ಸೆವೆನ್ ಓ ಕ್ಲಾಕ್ಗೆ ಹೊರಗಡೆ ಹೋದ್ವಿ. ಮಳೆ ಸುರಿತಾ ಇತ್ತು, ಆದರೂ ಹೋಗ್ಬಿಟ್ಟು ಟ್ರೈಪಾಡ್ ತೊಗೊಂಬಂದೆ. ಆಮೇಲೆ ಮೊಬೈಲ್ದು ಏನದು ಏನಪ್ಪ ಡಿಸ್ಪ್ಲೇ ಇರುತ್ತಲ್ಲ, ಮೊಬೈಲ್ ಡಿಸ್ಪ್ಲೇ, ಅದು ಏನಕ್ಕೋ ಕಿತ್ಕೊಂಡು ಹಾಗೇ ಬರ್ತಾ ಇದೆ, ಫುಲ್ ಸೈಡಿಂದ ಕಿತ್ಕೊಂಡು ಬರ್ತಾ ಇದೆ. ಇವಾಗ ರಾತ್ರಿಗೆ ಅನ್ನ ಬೇಳೆ ರಸಮ್ ಮಾಡ್ತಾಯಿದ್ದೀನಿ ನಾನು. ಅದು ಅದೊಂದು ಇಶ್ಯೂ ಆಗ್ತಾಯಿದೆ. ಅದನ್ನು ಮತ್ತೆ ನಾನು ಅಲ್ಲಿ ಮೊಬೈಲ್ ಆ್ಯಕ್ಸಸರೀಸ್ ನಾನು ರೆಗ್ಯುಲರಾಗಿ ಶಾಪಿಂಗ್ ಮಾಡ್ತೀನಲ್ಲ, ಅಲ್ಲಿ ಹೋಗಿ ಟ್ರೈಪಾಡ್ನು ತೊಗೊಂಡು ಅವ್ರಿಗೆ ಫೋನು ಕೊಟ್ಟು, ಫೋನ್ ಕವರು ಮತ್ತು ಏನದು ಗೋರಿಲ್ಲ ಸ್ಕ್ರೀನ್ ಗಾರ್ಡೆಲ್ಲ ಬರುತ್ತಲ್ಲ ಅದು, ಆಮೇಲೆ ಇದು ಡಿಸ್ಪ್ಲೇ ಎಲ್ಲ ಹೋಗಿ ಹೋಗ್ತಾ ಇದೆ, ಕಿತ್ಕೊಂಡು ಬರ್ತಾ ಇದೆ ಅಂತ ಅದನ್ನು ಚೆಕ್ ಮಾಡಿ ಅದಕ್ಕೆ ಮತ್ತೆ ಗಮ್ ಏನೋ ಹಾಕಿ ಎಲ್ಲ ಸರಿ ಮಾಡಿಕೊಟ್ರು. ಅಗೇನ್ ನಾನು ಮನೆಗೆ ತೊಗೊಂಬಂದು ಹೊಸ ಟ್ರೈಪಾಡ್ಗೆ ಈ ಫೋನ್ ಹೋ ಈ ಫೋನ್ನ ಹೊಸ ಟ್ರೈಪಾಡ್ ಹೋಲ್ಡರ್ಗೆ ಫೋನ್ನ ಹಾಕಿ ಶೂಟಿಂಗ್ ಮಾಡ್ತಾಯಿದ್ದೆ. ಇದೇ ಅನ್ನ ರಸಮ್ದು ಶೂಟಿಂಗ್ ಮಾಡ್ತಾಯಿದ್ರೆ ಮತ್ತೆ ಅಗೇನ್ ಅದು ಹಾಗೇ ಕಿತ್ಕೊಂಡು ಬರ್ತಾಯಿದೆ. ಡಿಸ್ಪ್ಲೇ ಫುಲ್ಲು ಅದೇ ಕಿತ್ಕೊಂಡು ಬರ್ತಾಯಿದೆ. ಈ ಸ್ಕ್ರೀನ್ ಗಾರ್ಡಲ್ಲ, ಡಿಸ್ಪ್ಲೇನೇ ಕಿತ್ಕೊಂಡು ಬರ್ತಾಯಿದೆ ಸೈಡಿಂದ. ಏನು ಪ್ರಾಬ್ಲಮ್ ಆಗ್ತಾಯಿದೆ ಅಂತ ಗೊತ್ತಾಗ್ತಾಯಿಲ್ಲ. ಕೆಲವೊಂದು ಸರಿ ನನಗೆ ತುಂಬ ಬೇಜಾರಾಗ್ತಾ ಆಗುತ್ತೆ ಈ ವಿಷಯಕ್ಕೆ. ಏನಾದರೂ ಒಂದು ಒಳ್ಳೆಯದು ಮಾಡೋಕ್ಕೆ ಹೋದರೆ ಈ ಥರ ಆಗುತ್ತಲ್ಲಪ್ಪ, ಏನು ಸುಮ್ಮನೆ ಜಾಬ್ ಹೋಗೋದೇ ಎಷ್ಟೋ ವಾಸಿ, ಇದೊಂದು ದೊಡ್ಡ ತಲೆನೋವುಗಳಿಂದ. ಅದಾದರೂ ಅಟ್ಲೀಸ್ಟ್ ನಾವು ಜಾಬ್ ಡೈಲಿ ಹೋಗ್ತಾಯಿದ್ರೆ ಒಂದು ಸ್ಯಾಲ್ರಿನಾದರೂ ಬರುತ್ತೆ. ಈ ಯೂಟ್ಯೂಬ್ ನಾನು ಆಲ್ರೆಡಿ ಎರಡು ವರ್ಷ ಆಯಿತು, ಇವತ್ತುವರೆಗೂ ಒಂದು ರೂಪಾಯಿ ಇದರಿಂದ ನನಗೇನು ಇನ್ಕಮ್ ಇಲ್ಲ. ಬರೀ ಟ್ರೈಪಾಡ್ ತರೋದು, ಸೆಲ್ಫಿ ಸ್ಟಿಕ್ ತರೋದು, ಫೋನ್ ತೊಗೊಂಬರೋದು, ಸ್ಕ್ರೀನ್ ಗಾರ್ಡ್ ತರೋದು, ಬರೀ ಮೊಬೈಲ್ ಆ್ಯಕ್ಸಸರೀಸ್ ತೊಗೊಂಡು ಬರೋದು, ಮತ್ತು ಮನೆಯಲ್ಲಿ ಲೈಟ್ಗಳು ಹೊಸ ಹೊಸ ಲೈಟ್ಗಳು ಬೆಳಕಿಗೆ ಬೇಕು ಅಂತ ಅದು ತೊಗೊಳ್ಳೋದು. ಇವಾಗ ಮೊಬೈಲು ಹೊಸದು ತೊಗೊಳ್ಬೇಕು ಅಂತ ಅಂತ ಇದ್ದೀನಿ. ಒಂದು ಟ್ವೆಂಟಿ ಕೆ ಆದರೂ ಕೊಟ್ಬಿಟ್ಟು ಹೊಸ ಮೊಬೈಲ್ ತೊಗೊಳ್ಬೇಕು ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಯಾವಾಗ ತೊಗೊಳ್ತೀನೋ, ಈ ಮಂತ್ ತೊಗೊಳ್ತೀನೋ ನೆಕ್ಸ್ಟ್ ಮಂತ್ ತೊಗೊಳ್ತೀನೋ ಗೊತ್ತಿಲ್ಲ. ಈ ಥರ ಹೀಗಾಗ್ತಾಯಿದೆ. ಇನ್ಕಮ್ ಏನೇ ಇಲ್ಲ ಅಂದಾಗ ಬೇಜಾರಾಗ್ಬಿಡುತ್ತೆ. ಯಾರೂ ಸಪೋರ್ಟ್ ಕೂಡ ಮಾಡಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ, ಆಮೇಲೆ ಅನ್ಸಬ್ಸ್ಕ್ರೈಬ್ ಇರೋದ್ರಲ್ಲಿನೇ ನೋಡ್ತಾರೆ. ಬೇಜಾರಾಗುತ್ತೆ. ಒಂದು ಒಳ್ಳೆ ವ್ಲಾಗು ಅವ್ರಿಗೆ ಏನಕ್ಕೆ ಇಷ್ಟ ಆಗಲ್ವೋ ನನಗಂತೂ ಗೊತ್ತಿಲ್ಲ. ಇದರಲ್ಲಿ ಆಲ್ಮೋಸ್ಟ್ ಸಬ್ಸ್ಕ್ರೈಬ್ ಮಾಡಿರೋರೆಲ್ಲ ನನ್ನ ಕೊಲೀಗ್ಸು, ನನ್ನ ರಿಲೇಟಿವ್ಸು, ನನ್ನ ಫ್ರೆಂಡ್ಸು ಇವರೇ ಜಾಸ್ತಿ ಇದ್ದಾರೆ. ಹೊರಗಡೆ ಅಂದರೆ ಬೇರೆಯವರು, ಹೊರಗಡೆ ಪೀಪಲ್ಲು ಏನು ನಮ್ಮ ಫ್ಯಾನ್ಸ್ ಇರ್ತಾರೆ, ಒಂದು ಅಭಿಮಾನಿಗಳು ಇರ್ತಾರೆ, ಅವರು ಕಡಿಮೆನೇ ಅಂತ ಹೇಳ್ತೀನಿ. ಅವ್ರ ಸಂಖ್ಯೆ ಕಡಿಮೆ. ಯಾಕೆಂದರೆ ಇಷ್ಟೊತ್ತಿಗಾಗಲೇ ನನಗೆ ಟೂ ಇಯರ್ಸ್ ಆಗಿದೆ ಅಂದರೆ ಎಷ್ಟು ಜನ ಸಬ್ಸ್ಕ್ರೈಬರ್ಸ್ ಆಗಬೇಕಾಗಿತ್ತಲ್ವ? ಎಷ್ಟಿದ್ದಾರೆ ನೀವೇ ನೋಡಿ. ಯಾರು ಸಬ್ಸ್ಕ್ರೈಬ್ ಮಾಡಿದ್ದೀರಾ ನೀವೇ, ನಿಮಗೆ ಗೊತ್ತಾಗುತ್ತೆ. ತೌಸಂಡ್ ಕೆ ಕೂಡ ಇನ್ನೂವರೆಗೂ ಆಗಿಲ್ಲ. ಫೋರ್ ತೌಸಂಡ್ ವಾಚ್ ಅವರ್ಸ್ ಯಾವಾಗ ಆಗುತ್ತೋ, ತೌಸಂಡ್ ಇನ್ನು ತೌಸಂಡ್ ಸಬ್ಸ್ಕ್ರೈಬರ್ಸ್ ಯಾವಾಗ ಆಗ್ತಾರೋ.
ಇದೆಲ್ಲನೂ ಬೇಜಾರಾಗುತ್ತೆ ಹೀಗೇ ಕಂಟಿನ್ಯೂ ಆದರೆ. ಸುಮ್ಮನೆ ನಾನು ಆಲ್ರೆಡಿ ತುಂಬಾ ಇದಕ್ಕೆ ಯೂಟ್ಯೂಬ್ಗೆ ಇನ್ವೆಸ್ಟ್ ಮಾಡಿದ್ದೀನಿ. ಮನೆಗೆ ಒಂದು ಪಾತ್ರೆಗಳು, ವೆಸಲ್ಸ್ ತರೋದಿರ್ಬೋದು, ಒಂದು ಕಿಚನಲ್ಲಿ ಲೈಟ್ದು ಆಯಿತು, ಮತ್ತು ಆರ್ಗನೈಸ್ ಮಾಡೋದಕ್ಕೆ ಅದು ಇದು, ಮೊಬೈಲ್ ಆ್ಯಕ್ಸಸರೀಸು, ಟ್ರೈಪಾಡ್ಗಳು, ಯಪ್ಪ ಸಿಕ್ಕಾಪಟ್ಟೆ ನಾನು ಎಷ್ಟು ಇದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಿದ್ದೀನಿ ಅಂದರೆ ಖಂಡಿತವಾಗ್ಲೂ ಇದ್ರ ಬದಲು ಏನಾದರೂ ನಾನು ಒಂದು ಸಣ್ಣ ಬೂಟಿಕ್ ಶಾಪ್ ಇಟ್ಕೊಂಡು ಕೂತ್ಕೊಂಡಿದ್ರು ಎಷ್ಟೋ ಚೆನ್ನಾಗಿರ್ತಿತ್ತೋ ಏನೋ ಅನಿಸುತ್ತೆ. ಅದನ್ನು ಎಲ್ಲ ನಾನು ಆಲ್ಮೋಸ್ಟ್ ಟ್ರೈ ಮಾಡಿದ್ದೀನಿ. ಏನೇ ಆಗಲಿ ಲೇಡೀಸ್ಗೆ ಒಂದು ಸಣ್ಣದಾಗಿರೋ ಬಿಸ್ನೆಸ್ ಅಂತ ಇರಬೇಕು. ಯಾವ ಥರ ಅಂದರೆ ಒಂದು ಫ್ಯಾನ್ಸಿ ಸ್ಟೋರು, ಒಂದು ಬೂಟಿಕ್ಕು, ಒಂದು ಟೈಲರಿಂಗ್ ಶಾಪು, ಇಲ್ಲ ಒಂದು ಬ್ಯೂಟಿ ಪಾರ್ಲರ್ದು, ಲೈಕ್ ಸ್ಯಾರಿ ಮೇಕಪ್ಪು, ವೆಡ್ಡಿಂಗೆಲ್ಲ ಸ್ಯಾರಿ ಮೇಕಪ್ಪು, ಮೆಹಂದಿ ಎಲ್ಲ ಇರುತ್ತಲ್ವ, ಬರೀ ಅದನ್ನಷ್ಟು ಮಾಡಿದ್ರು ಕೂಡ ಹೆಣ್ಮಕ್ಳು ಎಷ್ಟೊಂದು ಬೇಕಾದಷ್ಟು ಅರ್ನ್ ಮಾಡ್ಬೋದು. ಹೇರ್ ಸ್ಟೈಲು, ಸ್ಯಾರಿ ಉಡ್ಸೋದು, ಮತ್ತು ಮೇಕಪ್ ಮಾಡೋದು, ಮೆಹಂದಿ ಹಾಕೋದು, ಬರೀ ಇದನ್ನೆಲ್ಲನೂ ಹೇರ್ ಕಟ್ಟಿಂಗ್ ಬಿಟ್ಟು ಇದೆಲ್ಲ ಬರೀ ವೆಡ್ಡಿಂಗ್ ಒಂದು ಬ್ರೈಡಲ್ಗೆ ಒಂದು ಮೇಕಪ್ದೆಲ್ಲ ಇರುತ್ತಲ್ಲ, ಆ ಥರದ್ದು ಒಂದು ಬುಕ್ಕಿಂಗು, ಆ ಥರದ್ದೆಲ್ಲ ಆನ್ಲೈನಲ್ಲಿ ಮಾಡ್ಕೊಂಡು ಹೋದರೂ ಒಂದು ಎಷ್ಟೋ ಅವ್ರಿಗೆ ಅರ್ನ್ ಮಾಡ್ಬೋದು. ಎಷ್ಟೊಂದೆಲ್ಲ ಇದೆ. ಇನ್ನೊಂದು ಕುಕ್ಕಿಂಗ್ದಿದೆ, ಕುಕ್ಕಿಂಗ್ನೂ ಅಷ್ಟೇ ಕೆಲವೊಂದು ಕಡೆ ಅದು ಕೆಲವೊಬ್ಬರಿಗೆ ಆಗಿ ಬರುತ್ತೆ, ಕೆಲವೊಬ್ಬರಿಗೆ ಅದೂ ಲಕ್ ಇರೋದಿಲ್ಲ ಅಂತಲೇ ಹೇಳ್ತೀನಿ. ಎಷ್ಟೇ ಚೆನ್ನಾಗಿ ಅಡುಗೆ ಮಾಡೋರಿದ್ದರೂ ಕೆಲವೊಬ್ಬರಿಗೆ ಅದು ಲಕ್ ಇರಲ್ಲ. ಸೊ ಎಷ್ಟೊಂದು ನಾನು ಎಲ್ಲ ಸ್ವಂತ ಏನಾದರೂ ಮಾಡಬೇಕು ಅಂತ ಎಷ್ಟೊಂದೆಲ್ಲ ಯೋಚನೆ ಮಾಡ್ತೀನಿ. ಯಾವಾಗ ಒಂದು ಒಳ್ಳೆ ಟೈಮ್ ಬರುತ್ತೋ ಅಂತಲೂ ಗೊತ್ತಿಲ್ಲ. ಟೈಲರಿಂಗಿದ್ದಿದೆ, ಬೂಟಿಕ್ಕಿದ್ದಿದೆ, ಆಮೇಲೆ ಕುಕ್ಕಿಂಗ್ದು ಇದೆ, ಮತ್ತು ಕ್ಲೌಡ್ ಕಿಚನ್ದು ಇದೆ, ಈ ಥರದ್ದೆಲ್ಲನೂ ನೋಡೋಣ. ದಯವಿಟ್ಟು ಎಲ್ಲರೂ ನನ್ನ ಚ.